ಶ್ರೀಮತೆ ರಾಮಾನುಜಾಯ ನಮಃ.
ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ
ಇಂದು ಶ್ರೀ ಯತಿರಾಜದಾಸರ್ ಮನೆಯಲ್ಲಿ ಪುರುಷೋತ್ತಮಾಚಾರಿ ಅವರ
ಓಂ ಸ್ವಾಹ ಓಂ ಶ್ರೌಂ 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 ಶಾಂ ಓಂ ಶ್ರೌಂ
ಮನಸ್ಸಂಕಲ್ಪಿತ ಕಾರ್ಯಸಿದ್ಧಿಗಾಗಿ ಪುರುಷೋತ್ತಮಾಚಾರ್ಯವರು ಸಂಕಲ್ಪ ಮಾಡಿಕೊಂಡಿದ್ದರು. 1 ಲಕ್ಷ ನರಸಿಂಹ ಮಂತ್ರ, ಸುದರ್ಶನ ಮಂತ್ರ ಮತ್ತು ಅವುಗಳ ತದ್ದಶಾಂಶ ಹೋಮ, ತದ್ದಶಾಂಶ ಕ್ಷೀರತರ್ಪಣ ಮತ್ತು ತದ್ದಶಾಂಶ ಬ್ರಾಹ್ಮಣ ಭೋಜಾನದಿಗಳಿಂದ ಕಾರ್ಯಸಿದ್ಧಿ ಮತ್ತು ಮನಸ್ಸಂಕಲ್ಪಿತ ಕಾರ್ಯ ನೆರವೇರಲಿ ಅಂತ ನಮ್ಮ ಪರಕಾಲ ಮಠದ ಶ್ರೀ ಪುರುಷೋತ್ತಮಾಚಾರ್ಯವರು ಕೋಲಾರದವರು ಮೂಲತಃ ಅವರು ಮನಸ್ಸಂಕಲ್ಪ ಮಾಡಿಕೊಂಡಿದ್ದರು.
ಓಂ ಶ್ರೌಂ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ
ನಮ್ಮಲ್ಲಿ ಹೋಮ ಆಗಬೇಕು ಅಂತ ಕೇಳಿದರು. ಇವತ್ತು ಚತುಸ್ಥಾನಾರ್ಚನ ಪೂರ್ವಕವಾಗಿ ಈಗ ನಮ್ಮ ಮಂತ್ರಸಿದ್ಧರೆಲ್ಲರೂ ಕೂಡ 1 ಲಕ್ಷ ಜಪವನ್ನು ಜಪ ಮಾಡಿದ್ದಾರೆ ನರಸಿಂಹ ಏಕಾಕ್ಷರಿ ಮಂತ್ರವನ್ನು.
ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ
ಈಗ ಅದರ ಪ್ರಯುಕ್ತ ಈಗ ತದ್ದಶಾಂಶ ಹೋಮ ಇಲ್ಲಿ ನಡೀತಾ ಇದೆ. ಆಚಾರ್ಯರು ಕೊಳ್ಳೇಗಾಲದ ಪ್ರಸಿದ್ಧ ಮಾಂತ್ರಿಕರಾದಂತಹ ಶ್ರೀ ಶ್ರೀನಿಧಿಯವರು, ಹಾಗೆ ಸುದರ್ಶನ ಮಂತ್ರಸಿದ್ಧರಾದಂತಹ ಶ್ರೀ ಸಾರಂಗಪಾಣಿಯವರು, ಹಾಗೆ ನರಸಿಂಹ ಮಂತ್ರಸಿದ್ಧರಾದಂತಹ ಮಧ್ಯ ರಂಗಕ್ಷೇತ್ರ ಮೋಹನ ರಂಗನಾಥ ಸ್ವಾಮಿ, ಮಧ್ಯರಂಗ ಅಂತ ಕರೆಸ್ಕೊಳ್ಳುವಂತಹದ್ದು ಮೋಹನ ರಂಗನಾಥ ಅಂತ, ಮೋಹನ ಅಂದರೆ ಸರ್ವವನ್ನು ಆಕರ್ಷಣೆ ಮಾಡುವಂತಹ ಭಟ್ಟಾಚಾರ್ಯರಾದಂತಹ ಶ್ರೀಯುತ ಪ್ರಶಾಂತ್ ಅವರು ಮತ್ತು ನಮ್ಮ ಕಿರಣ್ ಅವರು, ಜಲವಾಸುದೇವ ಆಚಾರ್ಯರು, ಹಾಗೆಯೇ ನಮ್ಮ ಜೊತೆಗೆ ಸಹಾಯಕರಾಗಿ ಸಹಸ್ರಾಕ್ಷ ಮತ್ತು ನಮ್ಮ ಜೊತೆಯಲ್ಲಿ ಎಂದಿನಂತೆ ವೇದ ವಾರಿಧಿಗಳು ನಮ್ಮ ಶಾಸ್ತ್ರಿಗಳು, ಹಾಗೆಯೇ ನಮ್ಮ ಎಲ್ಲ ಚತುಸ್ಥಾನಾರ್ಚನ ನಡೀತಾ ಇದೆ. ಅಗ್ನಿ, ಅದೇ ಥರ ಕುಂಭದಲ್ಲಿ ನರಸಿಂಹನನ್ನು ಆವಾಹನೆ ಮಾಡಿದ್ವಿ, ಮಂಡಲದಲ್ಲಿ ನರಸಿಂಹ ಮಂತ್ರವನ್ನು ಆವಾಹನೆ ಮಾಡಿದ್ವಿ, ಏಕಾಕ್ಷರಿ ಮಂತ್ರ.
ಓಂ ಶ್ರೌಂ ಸ್ವಾಹ ಓಂ ಶ್ರೌಂ ಶ್ರೌಂ ಸ್ವಾಹ ಓಂ ಶ್ರೌಂ ಓಂ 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 ಸ್ವಾಹ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ
ಈಗ ಸುದರ್ಶನ ನರಸಿಂಹಾದಿ ಬಿಂಬ ಪೂಜೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಡೆಯುತ್ತೆ. ಅಭಿಷೇಕ ಆಗುತ್ತೆ ದೇವರಿಗೆ, ನರಸಿಂಹ, ವಿಜಯಲಕ್ಷ್ಮಿ, ಹೀಗೆ ಒಂದು ಪರಮ ಮಂತ್ರಸಿದ್ಧಿವಾದಂತಹ ಒಂದು ಇದರಿಂದ ಇಲ್ಲಿ ಸೊ ಹಾಗಾಗಿ ಈ ಮಂತ್ರಸಿದ್ಧವಾದಂತಹ
ಓಂ ಶ್ರೌಂ ಓಂ ಸ್ವಾಹ
ಎಲ್ಲ ಮಂತ್ರಸಿದ್ಧಿಗೆ ಹೋಗಿ ಇವರೆಲ್ಲ ಬಹಳ ಪ್ರಯತ್ನ ಪಟ್ಟಿದ್ರು, ಮಂತ್ರಸಿದ್ಧಿ ಆಗಿತ್ತು.
ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ ಓಂ ಸ್ವಾಹ ಓಂ ಶ್ರೌಂ.
ಈಗ ನಮ್ಮ ಪರಕಾಲ ಮಠದ ಪುರುಷೋತ್ತಮಾಚಾರ್ಯವರು ಮನಸ್ಸಂಕಲ್ಪ ಮಾಡಿಕೊಂಡಿದ್ರು, ಒಂದಷ್ಟು ಕಾರ್ಯಗಳಾಗಬೇಕು ಅಂತ. ಅವರ ಮನಸ್ಸಂಕಲ್ಪಗಳು ನೆರವೇರಲಿ ಅಂತ ಹೇಳಿ ಅತ್ಯಂತ ಭಕ್ತಿಯಿಂದ ಪ್ರಾರ್ಥಿಸಿ ಈ ಹೋಮಗಳನ್ನು ನಡೆಸಲಾಗ್ತಾ ಇದೆ. 4000 ಸಲ ಅಂದರೆ 12,000 ಏಕಾಕ್ಷರ ಮಂತ್ರ ಜಪ ಆಗ್ತದೆ. ಹಾಗೆಯೇ ಸುದರ್ಶನ ಮಂತ್ರ ಜಪವೂ ಕೂಡ 1200 ಮಂತ್ರಗಳಿಂದ ಹೋಮ ಆಗ್ತದೆ. ಅಂದರೆ 12,000 ಏಕಾಕ್ಷರಿ ನರಸಿಂಹ ಅಂದರೆ ಸಂಪುಟೀಕರಣ ಆಗಿರುವಂತಹದ್ದು. ಓಂಕಾರದ ಜೊತೆಯಲ್ಲಿ ಏಕಾಕ್ಷರ ಮತ್ತು ಓಂಕಾರ, ಹಾಗೆಯೇ ಸುದರ್ಶನ ಷಡಕ್ಷರ ಇವೆರಡೂ ಕೂಡ ಇಷ್ಟು ಒಟ್ಟಾಗಿ ಸೇರಿ 13,200 ಆಹುತಿಗಳು ಈಗಾಗ್ತದೆ.
ಓಂ ಕ್ಷೌಂ ಓಂ ಸ್ವಾಹ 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 ಓಂ ಕ್ಷೌಂ.
ಬೆಳಗ್ಗೆಯಿಂದ ಆರಂಭವಾಗ್ತಾ ಇದೆ. ಇದು ಚೆನ್ನಾಗಿ ನೆರವೇರಲಿ ನಿರ್ವಿಘ್ನವಾಗಿ, ಆ ಪರಮಾತ್ಮನ ಕೃಪೆಯಿಂದ ಆ ಪುರುಷೋತ್ತಮಾಚಾರ್ಯ ಮನಸ್ಸಿನ ಸಂಕಲ್ಪಗಳು ನೆರವೇರಲಿ ಅಂತೇಳಿ ತಾಯಿ ವಿಜಯಲಕ್ಷ್ಮಿ, ವಿಜಯ ನಾರಸಿಂಹ, ಸುದರ್ಶನ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆಚಾರ್ಯ ರಾಮಾನುಜರ ಅನುಗ್ರಹ ಇರಲಿ, ಆಚಾರ್ಯ ಮಣವಾಳ ಮಾಮುನಿಗಳ, ಆಚಾರ್ಯ ವೇದಾಂತ ದೇಶಿಕರ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಇಲ್ಲಿ ಈ ಹೋಮಗಳನ್ನು ನೆರವೇರಿಸಲಾಗ್ತಾ ಇದೆ. ಶ್ರೀಮತೇ ರಾಮಾನುಜಾಯ ನಮಃ. ನೀವೆಲ್ಲ.